ಪರಮ ಪೂಜ್ಯರು, ನಮ್ಮೆಲ್ಲರ ಮಾರ್ಗದರ್ಶಕರು, ಆರಾಧ್ಯ ದೈವರು ಶ್ರೀ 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 ನಂಜಾವಧೂತ ಮಹಾಸ್ವಾಮೀಜಿಯವರ 46ನೇ ವರ್ಧಂತೋತ್ಸವ ಜಯಂತಿಯ ಶುಭಾಶಯಗಳನ್ನು ಸರ್ವರಿಗೂ ಕೋರುತ್ತಾ, ಪರಮ ಪೂಜ್ಯರು ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ ಕ್ರಾಂತಿಯನ್ನು ಈ ಕ್ಷೇತ್ರದಲ್ಲಿ ಅಲ್ದಲ್ಲನೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಶೋಷಿತರಿಗೆ, ನಿರಾಶ್ರಿತರಿಗೆ, ರೈತರಿಗೆ ಹೆಚ್ಚಿನದಾಗಿ ಅವರ ಜನ್ಮದಿನೋತ್ಸವವನ್ನು ನೀರಾವರಿ ಹಕ್ಕೊತ್ತಾಯ ಹೋರಾಟ ಅಂತಕ್ಕಂತಹದ್ದೊಂದು ಧ್ಯೇಯೋದ್ದೇಶಗಳೊಂದಿಗೆ ಸಾರ್ವಜನಿಕರ ಒಂದು ಉದ್ದೇಶಗಳೇನಿರ್ತದೆ ಅದನ್ನು ಈಡೇರಿಸಲಿಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರ. ಪರಮ ಪೂಜ್ಯರಿಗೆ ಭಗವಂತ ಇನ್ನೂ ಹೆಚ್ಚು ಆಯುರ ಆರೋಗ್ಯ ನೀಡಿ ನೂರಾರು ಕಾಲ ನಾವೆಲ್ಲರಿಗೂ ಕೂಡ ಮಾರ್ಗದರ್ಶನ ನೀಡುವಂತಾಗಲಿ. ಈ ಒಂದು ಕ್ಷೇತ್ರ, ಪಟ್ನಾಯಕನಹಳ್ಳಿ ಕ್ಷೇತ್ರ ಗುರುಗಳ ಒಂದು ತೇಜಸ್ಸಿಂದ ಸಮೃದ್ಧಿ ಕಂಡು ನಮ್ಮ ಸಿರಾ ಕ್ಷೇತ್ರ ಕೂಡ ಅವರ ಮಾರ್ಗದರ್ಶನದಿಂದ ಮುಂದಿನ ದಿನಗಳಲ್ಲಿ ಏನು ನೀರಾವರಿ ನಮ್ಮ ಕ್ಷೇತ್ರ ಒಂದು ಬರಪೀಡಿತ ಪ್ರದೇಶ ಅಂತ ಹೇಳ್ಬಿಟ್ಟು ಹಿಂದೆ ಒಂದು ಹಣೆಪಟ್ಟು ಇತ್ತು, ಅದನ್ನು ಹೋಗಲಾಡಿಸಿ ಇವತ್ತು ಹಲವಾರು ಕಡೆ ನೀರು ಹರಿಯುವಂತೆ ಆಗಿದೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಮುಂದಿನ ದಿನಗಳು ಕೂಡ ಅವರ ಒಂದು ಹೋರಾಟ, ಅವರ ಒಂದು ತೀಕ್ಷ್ಣ ದೂರದೃಷ್ಟಿಕೋನ ಇವೆಲ್ಲದರಲ್ಲೂ ಕೂಡ ಒಂದು ನಾಡು ನಮ್ಮ ತಾಲೂಕು ಸಮೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಪರಮ ಪೂಜ್ಯರ ವರ್ಧಂತೋತ್ಸವ ಜಯಂತಿ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಮಸ್ಕಾರ.
ಈ ಜೂನ್ 21.
ಚೆನ್ನಾಗಿ ಕಾಣುತ್ತೆ.
ವರ್ಷ ಒಂದು ತಿಂಗಳು ಮಾಡ್ತಾರೆ.
ಹಾಂ.
ಅಲ್ಲಿ ಅಲ್ಲಿ ಮಾಡ್ತಾರೆ. ನಾನು 5 ವರ್ಷದಿಂದ ಎಲ್ಲೂ ಹೋಗಲ್ಲ. ಈ ಡಾಕ್ಟರ್ಸ್ ಪರಿಚಯ ಹೋಗುದು, ಸ್ನೇಹಿತರು, ಡಾಕ್ಟರ್ಸ್ ಎಲ್ಲ.
ಎಲ್ಲ ಡಾಕ್ಟರ್ಸ್ ಇರ್ತಾರೆ.
ಸುಮಾರು ಜನ ಬರ್ತಾರೆ.
ನಮ್ಮ ಸ್ಟೇಟ್ನವರೇ?
ನಮ್ಮ ಸ್ಟೇಟಲ್ಲಿ ಆಫ್ ಲೋಕಲ್ MLC.
ಓಡಾಡ್ತಾರೆ. 4 ದಿವಸ ಓಡಾಡ್ತಾರೆ.
ಹೌದು, ಶುಕ್ರವಾರ ಅಷ್ಟೇ.
ಇಲ್ಲಿಂದ ಡೆಲ್ಲಿಗೆ ಹೋಗಿ ಅಲ್ಲಿಂದ ಹೋಗೋದು, ಇಲ್ಲಿಂದ ನೇರವಾಗಿ ಬರ್ತಾರೆ.
ಹ್ಞೂ.
ಗೌಡ್ರು ಪರಿಚಯ ಇದಾರಲ್ಲ?
ಚೆನ್ನಾಗಿ ಪರಿಚಯ ಆಯ್ತು.